ಎಲ್ಲವ ಅಪ್ಪ ಈಗ ಬಂದ ಮಗ ಊಟ ಮಾಡ್ಬಾಗ ಅದ ತಕೋನ್ ಬರ್ತ ಬರ್ಲಿ ಬರ್ಲಿ ಎಲ್ಲಾರು ಬರ್ಲಿ ಮಾತಾಡೋದೇ ಮಾತಾಡ್ಬಿಟ್ಟು ಉಣ್ತೀನಿ ಎಲ್ಲ ಗೊತ್ತಿದ್ದೆ ಬಂದವಳೆ ರಂಗಿ ಸಾಕಾಗದು ಅಂತ ಅವ್ರ ಅಪ್ಪ ಗದ್ದೆ ಮಾಡ್ತಾವೆಂತ ಹಸ ಬುಸ್ ಕುಡ್ತದ ನೀರ್ ತೋರಕಿಲ್ವ ಹಾ ಏನ್ ಬಂದದ್ದು ವಿಚಾರ ಏರ್ಟೆಲ್ ಹೇಳೋರ್ ಕೇಳೋರಿ ಯಾರಿಲ್ವೇ ನಾನೇನಿ ಏರ್ಟೆಲ್ ಹುಟ್ಟಿನ ಬೆಳ್ದಿವ್ನಾ ಬಾಳಿನ ಎಲ್ಲಾರು ಇಷ್ಟ ಬಂದಂಗ ಮಾಡ್ಕೊಂತಾವ್ರೆ ಹೌದು ಮಾಡ್ಕೊಳ್ಳಿ ಮಾಡ್ಕೊಳ್ಳಿ ಮಾಡ್ಕೋತೀಮಿ ಆಹ್ ಏನ್ ಸಮಾಚಾರ ವಿಚಾರ ಏನೀಗ ಏನ್ಲಾ ಹಿಂಗ ನಿನಗಂತ ನಿನಗಂತೇನ್ ಪ್ರಯೋಜನ ಇದಾರೆಲ್ಲಾ ಇವ್ರು ಎತ್ತಾರು ಇವ್ರಿಗ್ ಹೇಳ್ಬೇಕು ಮಗಳ ಚೂರದ ಐತ ನಿಮ್ಗೆ ಏನಾರ ಒಂದ್ ವಿಚಾರ ಇಲ್ಲ ಒಂದ್ ಚೂರು ಇಲ್ಲಾ ಅವ್ರ್ಗೆ ಹೌದಾ ಬರೋಂಗ ಮಾಡ್ತೀನಿ ಕಾಬಿಡಿ ಕಳ ನಿನಗೆ

ಸುಮಾರಾಗಿ ನಾಟಕ ಆಡ್ತಾಳೆ ಹತ್ತು ರೂಪಾಯಿಂದ ಆಡು ಅಂದ್ರೆ ನೂರ್ ರೂಪಾಯಿಂದ ಎಂಥ ಮಗಳು ಎತ್ಬಿಟ್ಟೆ ಪರ್ವತಿ ಚೆನ್ನಾಗ್ ಮಾಡ್ತೇವೆ ಚೆನ್ನಾಗ್ ಮಾಡ್ತೇವೆ ಸೂಪರ್ ಮಾಡ್ತೇವೆ ಪರ್ಫಾರ್ಮೆನ್ಸ್ ಸೂಪರ್ ಹಂಡ್ರೆಡ್ ಡೇಸ್ ಪಕ್ಕ ಲೈಕ್ ಕಾಮೆಂಟ್ ಶೇರ್ ಎಲ್ಲಾನು ಮಾಡ್ಬಿಡ್ತಾರೆ ಸೂಪರ್ ನನ್ ಏನ್ ಕಾಮಿಡಿ ಒಳ ಅನ್ಕೊಂಡ್ಬಿಟ್ಟಿಯ ನೀನು ನಾನೀಗ ಆಸ್ತಿ ಒಳ ಭಾಗ ಅರ್ಧ ಬರ್ಬೇಕು ಅಲ್ಲಿವರೆಗೆ ಅಟ್ಟಿ ಬಿಟ್ಟು ಹೋಗಕ್ಕಿಲ್ಲ ಅಂದ್ರೆ ಹೋಗಕ್ಕಿಲ್ಲ ಅವ ಈಗ ಜಾಸ್ತಿ ಲ್ಯಾಗ್ ಮಾಡೋದು ಬೇಡ ಕಿಟ್ಟು ಲಾಂಗ್ ಆಗೋಯ್ತದೆ ಲ್ಯಾಗ್ ಆಗೋಯ್ತದೆ ಬೇಜಾರಾಗೋಯ್ತದೆ ಈಗ ಮ್ಯಾಟ್ರಿಕ್ ಬಂದ್ಬಿಡ್ತೀನಿ ಅವ ಇವ್ಳು ಮದುವೆಗೆ ಗದ್ದೆ ಮಾರದ್ ಮಲಾ ಎರಡ್ ಎಕ್ರಿಯಾ ಎಷ್ಟು ಕವ ಮಾರದ ಅಯ್ಯೋ ಲಕ್ಷಕ್ಕೆ ಐದ್ ಲಕ್ಷ ಕೋತ್ಪಟ್ಟ ಈಗಾಗಿದ್ರೆ ಒಂದು ಒಂದೂವರೆ ಕೋಟಿ ಆಗುದ್ ಕೋಟಿ ಅವಳಗೂ ತೊಂದ್ರೆ ಒಂದ್ ಕೋಟಿನೇ ಲೆಕ್ಕ ಹಾಕು ಐವತ್ ಲಕ್ಷ ಭಾಗ ಹಾಕೋ ಅವಳು ಆಮೇಲೆ ಏನೋ ಬರೀ ಐವತ್ ಲಕ್ಷ ಇನ್ನು ಅದೇ ಮುಂದಕ್ಕೆ ಪತ್ತಿನಿ ಇವಳು ಮದ್ವೆಗೆ ಒಡವೆ ಮಾಡಿಸಿದ್ರಲ್ಲ ಎಷ್ಟು ಮಾಡ್ಸಿದದ ಮುನ್ನೂರು ಗ್ರಾಮ್ ಚಿನ್ನ ಅಡಿಯಿಂದ ಒಂದ್ ಚೈನು ಒಂದ್ ಒಂದು ಒಂದ್ ಸ್ಕೂಟ್ರ್ ಅದೆಲ್ಲ ಸೇರಿ ಒಂದು ಮೂವತ್ತು ಲಕ್ಷ ಒಂದು ಅರ್ಧ ಭಾಗ ಹಾಕಿಲ್ಲ ಏ ಅದು ಬಿಡವ ಈಗ ನಮ್ದು ಗದ್ದೆ ಮೇಲೆ ಅಟ್ಟಿ ಮೇಲೆ ಫಾನು ಮಾಡ್ಕೊಬಿಟ್ಟ ಮೇಲೆ ಒಂದ್ ಹತ್ತದೈದ ಲಕ್ಷ ನಮ್ ತೀಟ ಮಾಡ್ಕೊಂಡಿದ್ಮೇಲೆ ಇವಳಗ್ ಬಾಣತನ ಕಡ್ದು ಅದು ಮೂರೈ ಕೃತಿ ಕಮ್ಮ ಕತ್ತಳದು ಬಾಣ್ತನಕ್ಕೆ ಅದಾದ್ಮೇಲೆ ಇವಳ್ದು ಮದುವೆ ಮುಂಜೆ ಕಾರ್ಯಕ್ರಮ ಇವು ನೆರ ಎಲ್ಲಾನು ಮಾಡ್ದಾಗ ಸುಮಾರಾಗೆ ಆಯ್ತು ಎಲ್ಲನು ಸೇರಿ ಗದ್ದೆ ಆಮ್ಯಾಕೆ ಎಲ್ಲಾನು ನಮ್ ಹಠ ಹಾಕುದು ಅವ್ರು ಚಿನ್ನ ಮಾಡಿಸಿರು ಅವಳು ಮದುಗ ಇದ್ ಮಾರದು ಎಲ್ಲಾನು ಸೇರಿ ಮಿನಿಮಮ್ ಒಂದ್ ಒಂದೂವರೆ ಕೋಟಿ ಆಗಲ್ದೆ ಸರಿ ಸರಿ ಓಲೆ ಅದು ನೀನು ಸಿಯದೆ ಲೆಕ್ಕ ಆಕ್ಮಾ ಆಮೇಲೆ ಇವ್ ಮದುವೆ ಮಾಡಿ ಕಳ್ಸ್ಕೊಡುವಾಗ ಎರಡು ಹಸ ಹೊಡ್ದಲ್ಲ ಜೊತೆಗೆ ಒಂದು ಹಸನ್ ಕೂಡಲೆ ನೆನ್ಪಾಯ್ತು ನೋಡಿ ನಂಗೆ ಗಂಟೆ ಬಸ್ ಹೋಗ್ಬಿಡ್ತತಿ ಅವಿನ್ ಗಂಟೆ ಡೈರಿ ಬಂದ್ಬಿಡ್ತೇತಿ ನಾನೊಂದು ಮಾತಾಡ್ಕೊಂತ ಕುತ್ಕೊಂಬಿ ಬರ್ಲೇ ಬರ್ಲೇ ಅಲ್ಲ ಬೈಲಿ ಬಾಗ ಬಿಟ್ಟಮು ಮುಗಂದ ಎಣ್ಣೆ ತೂಗಸ್ಕೋಬೇ ಅಂತಿದಲ್ಲ ತೂಗುಸ್ಕೋಬೇನ್ ಅಂತ ತಕ್ಕೊಗೋ ಬಾ ಬೇಡವ್ವ ಅವ್ನಿಗೇನು ಚಾಚಿ ತಿನ್ಸು ದಪ್ಪಾಗಿ ಆಗಿ ಅಂತು ಆ ಸರಿ ಆ यार कब देखो <laughs>